ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಅಗದಿ ಹೆಲ್ತಿ, ಆರೋಗ್ಯಕ್ಕ ಉತ್ತಮವಾದಂತ ಒಂದು ರೆಸಿಪಿ ಮಾಡ್ತೀನಿ. ಅದು ಯಾವ್ದಂದ್ರ ಕೊತ್ತಂಬರಿ ಸೊಪ್ಪಿನ ವಡೆ ರೀ. ಅದು ಯಾವ ರೀತಿ ಮಾಡೋದನ್ನ ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಕೊತ್ತಂಬರಿ ಸೊಪ್ಪಿನ ವಡೆ ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ ಒಂದು ವಿಶೇಷ ರೆಸಿಪಿ ಮಾಡ್ತೀನಿ. ಅದು ಯಾವ್ದಂದ್ರ ಕೊತ್ತಂಬರಿ ಸೊಪ್ಪಿನ ವಡಾರಿ. ಇದು ಮಹಾರಾಷ್ಟ್ರದಲ್ಲಿ ಮಾಡುವಂತ ಒಂದು ಪದ್ಧತಿ ರೀ. ಆ ಪದ್ಧತಿ ಒಳಗೆ ನಾನು ಇವತ್ತಿನ ದಿವಸ ಕೊತ್ತಂಬರಿ ಸೊಪ್ಪಿನ ವಡ ಮಾಡೋದು ತೋರಿಸ್ತೀನಿ ರೀ. ಈಗ ಒಂದು ಪೇಟೆಯಿಂದ ಒಂದು ಸೂಡು ಕೊತ್ತಂಬರಿ ಸೊಪ್ಪು ತಂದೇನ್ರಿ. ಚೆನ್ನಾಗಿ ತೊಳೆದೀನಿ, ಸಣ್ಣಗೆ ಹೆಚ್ಚಿಟ್ಟೇನ್ರಿ. ಕಡ್ಡಿ ಬರ್ಲಾರಂಗ, ಯಾವ್ದೇ ರೀತಿ ಕಡ್ಡಿ ಗಿಡ್ಡಿ ಬರಬಾರ್ದು. ಎಷ್ಟು ಸಣ್ಣಗೆ ಹೆಚ್ಚು ಅಷ್ಟು ಚಲೋ ಆಕತಿ. ಒಂದು ಮೆಜರ್ಮೆಂಟ್ ಅಂದ್ರೆ ಒಂದು ಹಿಡ್ಕಿ ಪಾತ್ರೆ ಒಳಗೆ ಒಂದು ಹೀರಾ ಬೇಸನ್ ಅಥವಾ ಕಡಲೆ ಹಿಟ್ಟು ಆ ಥರ ಎಲ್ಲ ಅದನ್ನ ಪೇಟೆಯಿಂದ ತಂದೀನಿ. ಅದನ್ನ ಚೆನ್ನಾಗಿ ಚನ್ಸಿನ್ರಿ. ಅದನ್ನ ಏನ್ ಮಾಡ್ತೀನಿ, ಈಗ ಒಂದು ಇದಕ್ಕೆ ಹಾಕೋತೇನ್ರಿ. ಈಗ ಏನ್ ಮಾಡ್ತೀನಿ, ಸ್ವಲ್ಪ ಅದಕ್ಕ ಒಂದ್ 2 ಚಮಚೆ ಅಷ್ಟ ಅಕ್ಕಿ ಹಿಟ್ಟು ಹಾಕ್ತೇನ್ರಿ. ಯಾಕೆ ಅಕ್ಕಿ ಹಿಟ್ಟು ಹಾಕ್ಬೇಕಂದ್ರ ಸ್ವಲ್ಪ ಗರಿ ಗರಿ ಆಗ್ತಾವ, ಅದ್ರ ಸಲುವಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನ್ರಿ ಗರಿ ಗರಿ ಆಗೋ ಸಲುವಾಗಿ ಅಕ್ಕಿ ಹಿಟ್ಟು ಹಾಕ್ತೇನ್ರಿ. ಸ್ವಲ್ಪ ಒಂದು ಚಟಕ ಉಪ್ಪು ಅರಿಶಿನ ಪುಡಿ ಹಾಕ್ತೇನ್ರಿ. ಏನ್ರಿ ಈಗ ನೋಡ್ರಿ, ಮತ್ತ ಈಗ ಸ್ವಲ್ಪ ಬಿಳಿ ಎಳ್ಳು ಒಂದ್ 2 ಚಮಚೆ ಅಷ್ಟು ಹಾಕಿರ್ತೇನ್ರಿ ಈಗ ಏನ್ರಿ. ಆಮೇಲೆ ಏನೈತಿ ಅಜ್ವಾನ, ಓಂಕಾರ ತರ ಸ್ವಲ್ಪ ಅಜ್ವಾನ ಒಂದ್ ಸ್ವಲ್ಪ ತಿಕ್ಕಿ ಸ್ವಲ್ಪ ಅಜ್ವಾನ ಹಾಕಿರ್ತೇನ್ರಿ. ಅಜ್ವಾನ ಹಾಕೋದ್ರಿಂದ ದೇಹಕ್ಕೆ ಚಲೋ ರೀ, ಪಚನ ಕ್ರಿಯೆ ಆಕತ್ರಿ ಏನ್ರಿ. ಅದಕ್ಕೆ ಸ್ವಲ್ಪ ಜೀರಿಗೆ ಒಂದ್ ನಾಲ್ಕು ಕಾಳು ಹಾಕ್ತೇನ್ರಿ, ಸ್ವಲ್ಪ ಟೇಸ್ಟ್ ಬರ್ತೈತ್ರಿ. ಸ್ವಲ್ಪ ಏನ್ ಮಾಡ್ತೀರಿ, ಚಿಲ್ಲಿ ಪೌಡರ್ ಸ್ವಲ್ಪ ಹಾಕೋತೇನ್ರಿ, ಖಾರ ಬೇಕಂತೇಳಿ. ಈಗ ಮತ್ತ ಅದೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ, ನಾವು ಯಾವಾಗಲೂ ಕಡಿಮೆ ಪ್ರಮಾಣವನ್ನು ಅಡಿಗೆಗೆ ಬಳಸೋದೊಂದು ಬಹಳ ಆರೋಗ್ಯಕ್ಕೆ ಉತ್ತಮ. ಆದ್ರಿಂದ ಉಪ್ಪನ್ನ ನೋಡಿ ನಾವು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಈಗ ನೋಡ್ರಿ, ಕೊತ್ತಂಬರಿ ಸೊಪ್ಪನ್ನು ನಾನು ಚೆನ್ನಾಗಿ ತೊಳೆದಿನಲ್ಲ, ಆ ಕೊತ್ತಂಬರಿ ಸೊಪ್ಪನ್ನ ಈಗ ನಾನು ಇದ್ರಾಗ ಹಾಕೋತೇನ್ರಿ. ಈಗ ನೋಡ್ರಿ, ಎರಡನ್ನೂ ಎಲ್ಲಾನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೇನ್ರಿ. ಕೊತ್ತಂಬರಿ ಸೊಪ್ಪಿನ ವಡೆ ಮಾಡಕ್ಕೆ ಎಲ್ಲ ತಯಾರು ಮಾಡಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕೋತೇನ್ರಿ. ಎಣ್ಣೆ ಹಾಕೊಂಡ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ, ಕುಡಿಸ್ತೇನ್ರಿ, ಎಲ್ಲ ಕಲಸ್ತೇನ್ರಿ. ಇದು ಕೊತ್ತಂಬರಿ ಸೊಪ್ಪಿನ ವಡ ಏನೈತ್ರಿ, ವಡೆ ಏನೈತ್ರಿ, ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ. ಇದನ್ನ ನಾವು ಚಾ ಜೊತೆಗೆ ನಾಷ್ಟಾ ಸ್ನ್ಯಾಕ್ಸ್ ಅಂತ ಅಥವಾ ಇದು ತಿನ್ಬೋದು. ಮಕ್ಕಳಿಗೆ ಕೂಡ ಇದನ್ನ ನಾವ್ ಏನ್ ಮಾಡೋದು, ಟಿಫಿನ್ ಬಾಕ್ಸ್ದಾಗ ಹಾಕಿ ಕಳಿಸ್ಬೋದ್ರಿ. ಸೊ ಈಗ ನೋಡ್ರಿ, ಅದಕ್ಕ ಆ ಹಿಟ್ಟನ್ನ ಕಲಸಿಟ್ಟಿನಿ. ಈಗ ಏನ್ ಮಾಡ್ತೇನ್ರಿ, ಮಿಕ್ಸಿಗೆ ಹಾಕಕ್ಕ ಒಂದ್ 2 ಹಸಿ ಶುಂಠಿ ತೊಗೊಂಡಿನಿ, ಒಂದ್ 4 ಹೆಸರು ಬೆಳ್ಳುಳ್ಳಿ ಹಾಕ್ತೇನ್ರಿ. ಬೆಳ್ಳುಳ್ಳಿ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದ್ರಿ, ಬೆಳ್ಳುಳ್ಳಿ ತಿನ್ಲಾರ್ದವ್ರು. ಒಂದ್ ಸ್ವಲ್ಪ ಮೆಣಸಿನ್ಕಾಯಿ, ಒಂದ್ 2-3 ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೇನ್ರಿ. ಈಗ ಏನ್ ಮಾಡ್ತೀವಿ, ಕರಿಬೇವು ಸೊಪ್ಪ ಒಂದ್ 10-12 ಎಸಳು ಕರಿಬೇವು ಸೊಪ್ಪು ತೊಗೊಂಡೇನ್ರಿ. ಈಗ ಏನ್ ಮಾಡ್ತೀನಿ, ಇದನ್ನೆಲ್ಲಾನು ಸ್ವಲ್ಪ ಮಿಕ್ಸಿಗೆ ಹಚ್ಕೊಂಡ್ ಬರ್ತೇನ್ರಿ. ಹಸಿ ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಇವೆಲ್ಲ ಏನ್ ಮಾಡಿ ಮಿಕ್ಸರ್ ಹಚ್ಕೊಂಡ್ ಬಂದಿನಲ್ರಿ, ಅದನ್ನ ಇದ್ರಾಗ ಆ ಪೇಸ್ಟನ್ನು ಇದ್ರಾಗ ಹಾಕೋತೇನ್ರಿ. ಕಲಸಿಟ್ಟಂತ ಏನ್ರಿ. ಕೊತ್ತಂಬರಿ ಮತ್ತು ಕಡಲೆ ಹಿಟ್ಟು ಅಥವಾ ಹೀರಾ ಬೇಸನ್ ಅಂತಿರಲ್ಲ, ಅದ್ರೊಳಗೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನೋಡಿ ಚೆನ್ನಾಗಿ ಕಲ್ಸ್ಕೊತೀನಿ ರೀ. ಈಗ ಏನ್ ಮಾಡ್ತೀನಿ ರೀ, ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ಏನ್ರಿ, ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ಅಳಕು ಆಗಬಾರ್ದು, ಆ ರೀತಿಯಾಗಿ ಕಲ್ಸ್ಕೊತೀನಿ ರೀ. ಈಗ ಕೊತ್ತಂಬರಿ ಸೊಪ್ಪು ಏನ್ ಮಾಡ್ತೀವಿ, ನೀರ್ ಬಿಡ್ತಿರ್ತದ್ರಿ ಮತ್ತು ಉಪ್ಪುನು ಹಾಕಿರ್ತೀವಿ ರೀ. ಅದಕ್ಕೆ ರೀತಿ ನೋಡ್ಕೊಂಡ ನಾವು ಕಲ್ಸ್ಕೋಬೇಕ್ರಿ. ಈಗ ಈ ರೀತಿಯಾಗಿ ಕ್ರಮ ಅಷ್ಟಷ್ಟು ನೀರ್ ಹಾಕೊಂಡ ಕಲ್ಸ್ಕೊಂಡ್ ತೋರಿಸ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಕಲ್ಸ್ಕೊಂಡೇನಿ. ಈಗ ಏನ್ ನೋಡಿ ಎಷ್ಟ್ ಹದ ಆಗೈತಿ, ಎಷ್ಟ್ ಬೆಸ್ಟ್ ಆಗೈತಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹೆಂಗ್ ಕಾಣ್ತೈತಿ ನೋಡ್ರಿ ಇದ್ರಾಗ ಏನ್ರಿ. ಈಗ ಏನ್ ಮಾಡ್ತೀನಿ, ಈಗ ಒಂದು ಕುಕ್ಕರ್ ಡಬ್ಬಿ ಒಳಗ ಎಣ್ಣೆ ಹಚ್ಕೊಂಡ ಇಟ್ಕೋತೀನಿ ರೀ, ಅದನ್ನ ತೋರಿಸ್ತೀನಿ ಈಗ ನೋಡ್ರಿ. ಕುಕ್ಕರ್ ಡಬ್ಬಿ ತೊಗೊಂಡಿನ್ರಿ, ಇದಕ್ಕೂ ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ, ಯಾಕಂದ್ರೆ ಹತ್ಕೋಬಾರ್ದು ಅಂತೇಳಿ ಸ್ವಲ್ಪ ಎಣ್ಣೆ ಹಚ್ತೀನಿ ರೀ. ಬ್ರಸ್ಲೆ ತುಂಬಲ್ಲ ರೌಂಡಾಗಿ ಈ ರೀತಿಯಾಗಿ ಎಣ್ಣೆ ಹಚ್ಕೋಬೇಕ್ರಿ, ಅಂದ್ರೆ ಲಘು ಬಿಡ್ತದ್ರಿ, ಹತ್ಕೋಬಾರ್ದು ಅಂತೇಳಿ ರೌಂಡ್ ಐತೆ ಸುತ್ತಲೂ ಆಚೆ. ಸ್ವಲ್ಪ ಇದಕ್ಕೆ ಏನ್ ಮಾಡ್ತೀನಿ, ಈಗ ಸ್ವಲ್ಪ ಎಳ್ಳ, ಬಿಳಿ ಎಳ್ಳ ತಳಗ ಹಾಕೋತೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು ಹಾಕ್ತೀನಿ ನೋಡ್ರಿ ಈಗ. ಸ್ವಲ್ಪ ಒಂದ್ ನಾಲ್ಕು ಕಾಳು ಈಗಾಗಲೇ ಬೆಳ್ಳ ಕಳ್ಸಿದ್ವಿ ನಾವು ಅದ್ರಾಗ, ಅದು ಸ್ವಲ್ಪ ತಳಗ ಹಾಕಿರ್ತೀನಿ ರೀ. ಈಗ ಏನ್ ಮಾಡ್ತೀನಿ ಈಗ ಅದನ್ನ ಸ್ವಲ್ಪ ಕೈಲಿ ಎಣ್ಣೆ ಒತ್ಕೊಂಡ ನೋಡ್ರಿ ಈ ರೀತಿಯಾಗಿ. ನೋಡ್ರಿ ಎಷ್ಟು ಬೆಸ್ಟ್ ಆಗೈತಿ ಈಗ ಇದು ನೋಡ್ರಿ. ಇದನ್ನೇ ಮಾಡ್ತೀನಿ, ಅದ್ರೊಳಗಿಟ್ಟ ತೆಳಗಂಗೆ ಒತ್ತೇನ್ರಿ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಹಿಡಿತೀವಿ, ಮ್ಯಾಲ ಕೈಗೆ ಹತ್ತಬಾರ್ದತ್ತ ಏನ್ರಿ, ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಒತ್ತಿದ್ರಿ. ಈ ರೀತಿಯಾಗಿ. ನೋಡ್ರಿ, ಭಾಳ ದಿಪ್ಪಾಗಿರ್ಬಾರ್ದು, ಭಾಳ ತೆಳಗೂ ಆಗಿರ್ಬಾರ್ದು ಏನ್ರಿ, ಆ ರೀತಿ ಮೀಡಿಯಮ್ದಾಗ ನಾವು ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಸುತ್ತ ಎಣ್ಣೆ ಹಚ್ಚೀನಿ, ತೆಳಗೆ ಎಳ್ಳು ಹಾಕೀನಿ, ಬಿಳಿ ಎಳ್ಳು ರೌಂಡಾಗಿ ಒತ್ಕೊಳಕತ್ತೀನಿ ನೋಡ್ರಿ ಈಗ. ಈ ರೀತಿ ಚೆನ್ನಾಗಿ ಒತ್ಕೊಂಡ ಏನು ಮ್ಯಾಲ ಒಂದ್ ನಾಲ್ಕು ಕಾಳು ಎಳ್ಳು ಹಾಕ್ಬೋದು ರೀ ಇದಕ್ಕೆ ರೀ, ಚೆನ್ನಾಗಿ ಚಂದ ಕಾಣ್ತದ್ರಿ. ಈ ತೆಳಗು ಹಾಕಿ ತೆಳಗ ಮ್ಯಾಲ ಎಳ್ಳು ಹಾಕಿ ಇದು ಮಾಡ್ಬೋದು. ನೋಡ್ರಿ ಎಲ್ಲ ಫುಲ್ ಆಗಿ ಎಲ್ಲ ಕಡೆ ಚೆನ್ನಾಗಿ ಫ್ರೆಶ್ ಮಾಡಿ ನೋಡ್ರಿ, ಒಂದೇ ಲೆವೆಲ್ ಬರುವಂಗ ಒತ್ಕೊಂಡೇನ್ರಿ. ಏನ್ ಭಾಳ ಈಸಿ ಅದ ರೀ, ಏನ್ ಭಾಳ ಅಟ್ಟ ಹೆಲ್ತಿ ಅದ ರೀ, ಚಲೋ ಮಕ್ಳಿಗೆ ಭಾಳ ಇಷ್ಟ ಆಕತ್ರಿ. ಯಾರಾದ್ರೂ ಇದನ್ನ ಏನ್ ಟಿಫಿನ್ ಇದ್ರಾಗ ಕಟ್ಕೊಂಡ ಬೇರೆ ಕಡೆ ಹೋಗಾಗ ಏನ್ರಿ ಸ್ನ್ಯಾಕ್ಸ್ ಅತ್ತ ತಿನ್ನಾಕು ಅನುಕೂಲ ಅದ ರೀ. ಚಾ ಜೊತೆಗೆ ಏನ್ರಿ ಆರಾಮಾಗಿ ಇಂಥದ್ದು ಮಕ್ಳಿಗೆ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾರ್ರಿ. ಮತ್ತೇನು ಆರೋಗ್ಯಕರ ಇರ್ತೈತ್ರಲ್ಲ, ಅದಕ್ಕೆ ಭಾಳ ಚಲೋ ರೀ. ಈಗ ಏನ್ ಮಾಡ್ತೀನಿ, ಒಂದು ಕುಕ್ಕರ್ ಇಡ್ತೀನಿ. ಕುಕ್ಕರ್ದಾಗ ನೋಡ್ರಿ ಒಂದು ಸ್ಟ್ಯಾಂಡ್ ಇಟ್ಟೇನ್ರಿ, ನೀರ್ ಹಾಕೀನ್ರಿ ಸ್ವಲ್ಪ. ಕುಕ್ಕರ್ ಸ್ಟ್ಯಾಂಡ್ಗೆ ತೆಳಗ ನೀರು ನೀರ್ ಹಾಕೀನ್ರಿ. ಅದನ್ನೇನ್ ಮಾಡ್ತೀನಿ, ಕುಕ್ಕರ್ ಸ್ಟ್ಯಾಂಡ್ ಇಟ್ಟ ಇದನ್ನ ಡಬ್ಬಿ ಕೊತ್ತಂಬರಿ ಸೊಪ್ಪಿನ ವಡೆ ಮಾಡಕ್ಕೆ ನಾವು ಒತ್ತಿಟ್ಟಿನ ಡಬ್ಬಿ ಟಿಫಿನ್ ಇದು ಡಬ್ಬಿಯನ್ನ ಕುಕ್ಕರ್ ಡಬ್ಬಿಯನ್ನ ಅದ್ರಾಗ ಹಾಕೋತೀನಿ ರೀ. ಈಗ ಹಾಕಿ ನೋಡ್ರಿ ಇದನ್ನೇನ್ ಮಾಡ್ತೀನಿ ರೀ, ಮುಚ್ಚುತ್ತೇನ್ರಿ. ಈಗ ಈ ಕುಕ್ಕರ್ ಮುಚ್ಚಿಡೋದು ಸೀಟಿ ಮತ್ತು ವಾಷರ್ ಏನ್ರಿ ತೆಗ್ದೇನ್ರಿ. ತೆಗೆದ ಏನ್ ಮಾಡ್ತೇನ್ರಿ ಈಗ ಅದನ್ನ ಮುಚ್ತೇನ್ರಿ. ನಮಗೆ ಸೀಟಿ ಆಗೋದು ಅವಶ್ಯಕತೆ ಇರೋದಿಲ್ಲ. ಆದ ಟೈಮ್ ಮೇಲೆ ಬರೀ ಈಗ ನೋಡ್ರಿ ಮುಚ್ಚಿನಲ್ಲ, ಈಗ ಏನ್ ಮಾಡ್ತೀನಿ ರೀ, ಒಲಿ ಹಚ್ಕೊಂಡ ಅದ್ರ ಮೇಲೆ ಇಡ್ತೀನಿ ನೋಡ್ರಿ. ಈಗ ಈ ರೀತಿಯಾಗಿ ಒಂದ್ 15ರಿಂದ 20 ನಿಮಿಷ ಇದನ್ನ ಬೇಯ್ಸಾಕ ಇಡ್ತೀನಿ ರೀ. ಅಂದ್ರೆ ಉಗಿ ಒಳಗೆ ಸ್ಟೀಮ್ದಾಗ ಅದು ಬೇಯ್ಬೇಕ್ರಿ. ಅದಕ್ಕೆ ಏನ್ ಮಾಡ್ತೀನಿ, ಒಂದ್ 15-20 ನಿಮಿಷ ಸ್ಟೀಮ್ ಮೇಲೆ ಬೇಯೋಕೆ ಇಡ್ತೇನೆ ರೀ. ಈಗ ಕುಕ್ಕರ್ ತೆಗಿತೀನಿ ನೋಡ್ರಿ. ಈಗ ಓಪನ್ ಮಾಡ್ತೀನಿ. ಈಗ ನೋಡ್ರಿ, ಒಂದ್ 20 ನಿಮಿಷ ತನಕ ನಾನು ಇದಕ್ಕ ಇದು ಮಾಡಕ್ ಬಿಟ್ಟೇನ್ರಿ ಸ್ಟೀಮ್ ಮೇಲೆ. ನೋಡ್ರಿ ಯಾವ ರೀತಿ ಚೆನ್ನಾಗಿ ಇದಾಗೈತ್ರಿ ಈಗ ಏನ್ರಿ. ಈಗ ಏನ್ ಮಾಡ್ತೀನಿ, ಹೊರಗೆ ತೆಗಿತೀನಿ ರೀ ಕುಕ್ಕರ್ದ. ನೋಡ್ರಿ ಈ ರೀತಿಯಾಗಿ ನಾವು ಚಾಕುವಿನಿಂದ ಏನ್ ಮಾಡ್ತೀವಿ, ಒತ್ತಿ ನೋಡ್ಬೇಕ್ರಿ ಆಗೈತಿಲ್ಲ ಅಂತ. ನೋಡ್ರಿ ಚಾಕುಗೆ ಹತ್ತಬಾರ್ದು, ಹತ್ತಿದ್ರೆ ಕರೆಕ್ಟ್ ಆಗೈತೆ ಅಂತ ತಿಳ್ಕೊತೀವ್ರಿ. ಸ್ನೇಹಿತರಿಗೆ ಕಡೆಗೆ ತೆಗೆದ್ರಿ ಒಂದ್ 10 ನಿಮಿಷ ಆರಾಕ್ ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಐತಿರದ. ಈಗ ನೋಡಿ ಪೂರ ತಣ್ಣಗೈತಿ. ಈಗ ಸ್ವಲ್ಪ ಸೈಜ್ ಯಾವ ಸೈಜ್ ಬೇಕು ಆ ಸೈಜ್ ಚಾಕುಲಿಂದ ಕಟ್ ಮಾಡ್ಕೋತೀವ್ರಿ. ನೋಡಿ ಈಗ ನಿಧಾನವಾಗಿ ಏನ್ರಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕ್ರಿ. ಏನ್ರಿ ನಾವು ರೌಂಡ್ ಇದು ತೊಗೊಂಡು ರೌಂಡ್ ಆಗಿ ಬರ್ತೈತಿ. ಅದ್ರಾಗ ಏನ್ ಸೈಡ ನಾವ್ ಯಾವ ರೀತಿ ತಿನ್ಬೇಕು ಆ ರೀತಿ ಕಟ್ ಮಾಡ್ಕೊಂತ ಏನ್ರಿ ದೊಡ್ಡ ಸಣ್ಣ ಚೌಕಾಗಿ ಏನ್ರಿ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಈಗ ಏನ್ ಮಾಡ್ತೀವಿ, ಸ್ವಲ್ಪ ಅದನ್ನ ಒಂದೊಂದ ಬಿಡಿ ಬಿಡಿಯಾಗಿ ತಕೋತೇನ್ರಿ ನಾ. ನೋಡಿ ಸ್ನೇಹಿತರೆ, ಇದು ಬಂದೈತಿ. ಈಗ ನಾವು ಕಟ್ ಮಾಡಿದ್ದು ಈ ರೀತಿಯಾಗಿ ಎಲ್ಲಾನು ತಕೋತೇನ್ರಿ ಒಂದೊಂದು ಒಂದೊಂದಾಗಿ. ನೋಡ್ರಿ ಸ್ನೇಹಿತರೆ, ನೋಡ್ರಿ ಯಾವ ರೀತಿ ಬರಾಕತ್ತೈತ್ರಿ ಈಗ. ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ತಕೊಂಡು ಇಟ್ಕೋಬೇಕ್ರಿ. ನಾವು ಈ ರೀತಿಯಾಗಿ ಏನ್ರಿ ಕೊತ್ತಂಬರಿ ಸೊಪ್ಪಿನ ವಡೆ ತಯಾರು ಮಾಡಿವ್ರಿಗೆ. ಈಗ ನಾವು ಇದು ಉಗದ ಮೇಲೆ ಸ್ಟೀಮ್ ಮಾಡಿವು. ನಾವು ಎಣ್ಣೆ ಮೇಲೆ, ಎಣ್ಣೆ ಒಳಗ ಸ್ವಲ್ಪ ಎಣ್ಣೆ ಹಾಕಿ ಶಲೋ ಫ್ರೈ ಮಾಡ್ತೀವ್ರಿ. ಬೇಡ ಅಂದ್ರೆ ನೀವು ಹಂಗನು ತಿನ್ಬೋದು, ಅಲ್ವಾ ಎಣ್ಣೆ ಒಳಗೆ ಕರ್ಕೊಂಡು ತಿನ್ಬೋದು, ಕರೆದು ತಿನ್ಬೋದು ರೀ. ಏನ್ರಿ ಈ ರೀತಿ ಎರಡ್ ತರನು ಮಾಡಕ್ ಬರ್ತರಿ. ನೀವು ಎಣ್ಣೆ ಬೇಡಪ್ಪ ಅಂದ್ರ ಹಂಗ ಡ್ರೈ ಇದ್ರ ಹಿಂಗ ತಿನ್ಬೋದು. ಹಿಂಗ ಬೇಯಿಸಿ ಎಣ್ಣೆ ಒಳಗ ಕರೆದು ಅಂದ್ರೆ ಸ್ವಲ್ಪ ಕೆಳಗೆ ಮೇಲೆ ಕರೆದು ಎಣ್ಣೆ ಒಳಗ ಬಿಸಿ ಮಾಡಿ ತಿನ್ಬೋದು. ಎಣ್ಣೆ ಒಳಗೆ ಪೂರ್ತಿ ಎಣ್ಣೆ ಹಾಕಿ ನಾವು ಈಗ ಹಂಗ ಬಜ್ಜಿ ಕರಿತೀವಲ್ಲ ಆ ರೀತಿಯಾಗಿ ಕರೆದು ತಿನ್ಬೋದು ರೀ. ಈಗ ನೋಡ್ರಿ ಒಂದೊಂದು ಏನೈತಿ, ಈಗ ನಾವು ಶಾಲೋ ಫ್ರೈ ಮಾಡಾಕತ್ತೀವ್ರಿ. ಶಾಲೋ ಫ್ರೈ ಅಂದ್ರೆ ತಳಗ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋದ್ರಿ ಇದಕ್ಕೆ ರೀ. ಬೇಡ ಅಂದ್ರೆ ಎಣ್ಣೆ ಒಳಗ ಪೂರ್ತಿ ಎಣ್ಣೆ ಒಳಗು ನಾವು ಕರ್ಕೊಬೋದು. ವಡ ಅದು ಹೆಂಗ್ ಮಾಡ್ತೇವೆ ಹಂಗ ಈ ಕೊತ್ತಂಬರಿ ಸೊಪ್ಪಿನ ವಡೆಯನ್ನ ಈ ರೀತಿ ಮಾಡ್ಕೋಬಹುದು ನೋಡ್ರಿ. ಈಗ ಈಗ ಏನದು ಒಂದ್ ಮೇ ಬೇನ ಅದ ಹತ್ತಿರ ಹಾಕೊಂಡ್ಬಿಡುದ್ರಿ. ಈ ರೀತಿ ನೋಡ್ರಿ, ಕೆಳಗ ಮ್ಯಾಲ ನೋಡಿ, ಕೆಳಗ ಮ್ಯಾಲ ಎಳ್ಳು ಹಾಕೈತಿ, ಬಿಳಿ ಎಳ್ಳು ಏನ್ರಿ ಭಾರಿ ಟೇಸ್ಟಿ ಮತ್ತು ದೇಹಕ್ಕೂ ಚಲೋ ಭಾಳ ಆಕತ್ರಿ ಅದ. ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪಿನ ವಡೆ ಮಾಡಿವ್ರಿ. ಈಗ ನೀವು ಇದನ್ನ ಎಣ್ಣೆ ಒಳಗ್ ಪೂರ್ತಿ ಎಣ್ಣೆ ಒಳಗ ಕರೆದು ತಿನ್ಬಹುದು. ಈ ರೀತಿ ಶಾಲೋ ಫ್ರೈ ಅಂದ್ರೆ ತಳಗ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಬೇಯಿಸಿ ಎಣ್ಣೆ ತಿನ್ಬಹುದು. ಬೇಡಪ್ಪ ಏನು ಬೇಡ, ಎಣ್ಣೆದು ಬೇಡ ಅಂತಂದ್ರೆ ನಾವೇನ ಈಗ ಬಾಯ್ಲ್ ಮಾಡಿದ್ವಿ, ಕುದಿಸಿದ್ವಲ್ಲ ಅದರಲ್ಲಿ ಅದನ್ನು ತಿನ್ಬಹುದು, ಅದು ಚೆನ್ನಾಗಿ ಆಗಿರ್ತದ್ರಿ. ಈಗ ನೋಡ್ರಿ, ಈಗ ಒಂದೊಂದ್ ಏನ್ ಮಾಡ್ತೀವಿ ಎಲ್ಲ ಪ್ಲೇಟಿಗೆ ಸರ್ವ್ ಮಾಡ್ಕೋತೇನ್ರಿ. ಕೊತ್ತಂಬರಿ ಸೊಪ್ಪಿನ ವಡೆ ವಡಾ ರೆಡಿ ಆಗೈತಿ ನೋಡ್ರಿ. ಈಗ ನೋಡ್ರಿ, ಇದನ್ನ ಸಾಸ್ ಜೊತೆ ತಿನ್ಬೋದು, ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಮಾಡಿ ಯಾವುದೇ ಚಟ್ನಿಯಿಂದನೂ ತಿನ್ಬೋದು ಏನ್ರಿ. ಈ ರೀತಿಯಾಗಿ ನೀವು ಮನೆಯೊಳಗೆ ಮಾಡ್ರಿ ಏನ್ರಿ. ನೋಡ್ರಿ, ಇದೇ ಪದ್ಧತಿ ಒಳಗೆ ಮಾಡ್ರಿ. ಇದು ಏನೈತಿ, ನೀವು ಈ ಕೊತ್ತಂಬರಿ ಸೊಪ್ಪಿನ ವಡೆಯನ್ನ ಮಾಡಿ ನಮ್ಗೆ ಕಮೆಂಟ್ ಮಾಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಕೊತ್ತಂಬರಿ ಸೊಪ್ಪಿನ ವಡೆ ರೆಸಿಪಿಯನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.